ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಸಹಾಯಕ ಸಾರಿಗೆ ಇಲಾಖೆ ಎಆರ್ಟಿಒ ಕಚೇರಿ ಮುಂಭಾಗದ ನಂದಿ ಬೆಟ್ಟದ ರಸ್ತೆಯ ಎಸ್ಬಿ ಬೇಕರಿಯ ನೆಲ ಮಹಡಿಯಲ್ಲಿ ತಾಲೂಕಿನ ಭೋವಿ ಸಂಘದ ನೂತನ ಕಚೇರಿಯನ್ನ ಕರ್ಮಯೋಗಿ ಕಾಯಕಯೋಗಿ ಶಿವಯೋಗಿ ಜಗದ್ಗುರು ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಉದ್ಘಾಟಿಸಿದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಭೋವಿ ಸಮಾಜದ ನೂತನ ಕಚೇರಿ ಉದ್ಘಾಟನೆ, ಭೋವಿ ಸಮಾಜದ ಅಭಿವೃದ್ಧಿಗೆ ಶ್ರಮಿಸುವೆ, ಅಧ್ಯಕ್ಷ ಶ್ರೀನಿವಾಸ್ ಎಚ್ವಿಎಸ್. ದೇವನಹಳ್ಳಿ ತಾಲೂಕಿನಾದ್ಯಂತ ನಮ್ಮ ಭೋವಿ ಸಮಾಜ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರಿಯಲು ಅವರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭೋವಿ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಎಚ್ವಿಎಸ್ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಭೋವಿ ಸಂಘದ ಕಚೇರಿಯನ್ನ ದೇವನಹಳ್ಳಿ ಪಟ್ಟಣದ ರಾಣಿ ಸರ್ಕಲ್ ಸಮೀಪದ ಸಹಾಯಕ ಸಾರಿಗೆ ಇಲಾಖೆ ಕಚೇರಿ ನಂದಿಬೆಟ್ಟದ ರಸ್ತೆ ಮುಂಭಾಗದ ಎಸ್ಬಿ ಬೇಕರಿಯ ನೆಲಮಹಡಿಯಲ್ಲಿ ಕರ್ಮಯೋಗಿ ಕಾಯಕಯೋಗಿ ಶಿವಯೋಗಿ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನೂತನವಾಗಿ ಕಚೇರಿಯನ್ನ ಉದ್ಘಾಟಿಸಿ ಮಾತನಾಡಿದರು. ಈ ವೇಳೆಯಲ್ಲಿ ದೇವನಹಳ್ಳಿ ತಾಲೂಕು ಭೋವಿ ಸಮಾಜದ ಅಧ್ಯಕ್ಷ ಶ್ರೀನಿವಾಸ್ ಎಚ್ವಿಎಸ್ ಮಾತನಾಡಿ, ಭೋವಿ ಸಮಾಜಕ್ಕೆ ನೂತನ ಕಚೇರಿ ಉದ್ಘಾಟನೆಯಾಗಿದ್ದು ಸಮಾಜದ ಪ್ರತಿಯೊಬ್ಬರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಹಾಗೂ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ತಿಳಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಚಿನ್ನಪ್ಪ, ಬಯಪ ಅಧ್ಯಕ್ಷರಾದ ಶಾಂತಕುಮಾರ್ ವಿ, ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ರಾಮಕೃಷ್ಣ, ಡಿಸಿಕೆ ಡೆವಲಪರ್ ಸಂಸ್ಥಾಪಕ ಅಧ್ಯಕ್ಷ ಡಿಸಿ ಚಂದ್ರು, ದೇವನಹಳ್ಳಿ ತಾಲೂಕು ಭೋವಿ ಸಂಘದ ಕಾರ್ಯಕಾರಿ ಸಮಿತಿಯ ಗೌರವಾಧ್ಯಕ್ಷ ನಾಗರಾಜ್ ಎಸ್ಜಿ, ಅಧ್ಯಕ್ಷರಾದ ಶ್ರೀನಿವಾಸ್ ಎಚ್ವಿಎಸ್, ಪ್ರಧಾನ ಕಾರ್ಯದರ್ಶಿ Murali, S K Thammaiah, V Gopal, M N Narayanaswamy, Dasa Srinivas H V, G M Suresh, Ravi V, N Siddaiah, S G Chandrashekar, Narasimhamurthy, V Srinivas, M Ramesh, Manjunath, GK Krishnappa, Govindaraju, Bhanuprakash Kumar, M D Ganesh, Narayana Swamy ಸೇರಿದಂತೆ ಸಂಘದ ಆಡಳಿತ ಮಂಡಳಿ ಮತ್ತು ಸರ್ವ ಸದಸ್ಯರು, ತಾಲೂಕಿನ ಹಲವು ಮುಖಂಡರು ಹಾಗೂ ತಾಲೂಕಿನ ಹಲವು ಮುಖಂಡರು ಹಾಗೂ ಸಮುದಾಯದ ಮುಖಂಡರು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ದೇವನಹಳ್ಳಿ ತಾಲೂಕು ಭೋವಿ ಸಮಾಜದ ಪ್ರಧಾನ ಕಾರ್ಯದರ್ಶಿ ಮುರಳಿ ಮಾತನಾಡಿ, ಇಂದು ಇತಿಹಾಸ ಸೃಷ್ಟಿಯಾದ ದಿನ. ಕಾರಣ ಭೋವಿ ಸಮಾಜದ ಜನರಿಗೆ ಒಂದು ಕಚೇರಿಯಾಗಿದ್ದು ಅವರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಲಿದೆ ಅಂತ ಹೇಳಿ ತಿಳಿಸಿದ್ರು.
ನಮಗೆ ಒಂದು ಭೋವಿ ಸಮಾಜಕ್ಕೆ, ಇಡೀ ದೇವನಹಳ್ಳಿ ತಾಲೂಕು ಭೋವಿ ಸಮಾಜಕ್ಕೆ ಒಂದು ಇತಿಹಾಸ ಸೃಷ್ಟಿಯಾದ ದಿನ ಅನ್ಸುತ್ತೆ. ಇಡೀ ಇಡೀ ಇತಿಹಾಸದಲ್ಲೇ ಒಂದು ಕಚೇರಿ ಇರಲಿಲ್ಲ. ಸಮಾಜ ಜನರು ನಾವು ಎಲ್ಲಿ ಹೋಗ್ಬೇಕಪ್ಪ, ನಮ್ಮ ಕಷ್ಟ ಸುಖ ಎಲ್ಲಿ ಹೇಳ್ಕೋಬೇಕು, ನಾವೆಲ್ಲಿ ಕೂತ್ಕೋಬೇಕು ಅನ್ನೋದು ಒಂದು ಕೊರತೆ ಇತ್ತು. ಆ ಕೊರತೆ ಇವತ್ತು ನೀಗಿದೆ. ಇವತ್ತು ತಾಲೂಕಿನ ಭೋವಿ ಸಮಾಜದ ಬಂಧುಗಳು ಯಾರೇ ಆಗಿರ್ಬೋದು, ಈ ಅವ್ರ ಕಷ್ಟ ಸುಖಗಳಿಗೆ ಇಡೀ ನಮ್ಮ ಭೋವಿ ಸಮಾಜ, ಭೋವಿ ದೇವನಹಳ್ಳಿ ತಾಲೂಕು ಭೋವಿ ಸಂಘ ನಿಲ್ಲುತ್ತೆ. ಅವ್ರ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ಆ ಸದುದ್ದೇಶ ಇಟ್ಕೊಂಡು ಇವತ್ತು ಈ ಕಚೇರಿನ ಉದ್ಘಾಟನೆ ಮಾಡಿದ್ದೀವಿ. ಈ ಕಚೇರಿನ ಉದ್ಘಾಟನೆಗೆ ನಮ್ಮ ಸಮಾಜದ ಬಂಧುಗಳು ಆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಾವು ಸಮಾಜ ಏನ್ ಬೇಕು ಅಂದ್ರೂ ಯಾವುದೇ ಕಾರಣಕ್ಕೂ ಇಲ್ಲ ನಾವು ಇಲ್ದಿರ ಎಲ್ಲಾ ರೀತಿ ಎಲ್ಲಾ ರೀತಿ ಸಹಕಾರ ನೀಡಿ ಈ ಕಾರ್ಯಕ್ರಮ ಈ ಕಚೇರಿ ಉದ್ಘಾಟನೆಗೆ ಸಹಕಾರ ಕೊಟ್ಟಿದ್ದಾರೆ. ಅದು ಯಶಸ್ವಿಯಾಗಿ ಕಚೇರಿ ಉದ್ಘಾಟನೆ ಆಗಿದೆ. ಇನ್ನೇನಿದ್ರು ನಮ್ ಕೆಲಸ ನಮ್ಗೆ ಹೆಚ್ಚಿನ ಇದು ಕೊಟ್ಟಿದ್ದಾರೆ, ನಾವು ಜವಾಬ್ದಾರಿ ಕೊಟ್ಟು ಇವತ್ತು ಈ ಕಚೇರಿನ ಉದ್ಘಾಟನೆ ತಗೊಂಡು ಉದ್ಘಾಟನೆ ಮಾಡಿದೀವಿ. ಆದ್ರಿಂದ ಬಂಧುಗಳು ಯಾರೇ ಆಗಿರ್ಬೋದು, ಸಮಾಜದ ಬಂಧುಗಳು, ನಿಮ್ಗೊಂದು ಆಫೀಸ್ ಇದೆ, ನಿಮ್ ಕಷ್ಟ ಸುಖ ಕೇಳೋಕೆ ಒಂದು ಜಾಗ ಇದೆ, ದಯವಿಟ್ಟು ಏನೇ ಇರಲಿ ಈ ಜಾಗಕ್ಕೆ ಬನ್ನಿ, ನಿಮ್ಮ ಕಷ್ಟ ಸುಖ ಹೇಳ್ಕೊಳ್ಳಿ, ನಾವು ನಿಮ್ ಜೊತೆ ನಿಂತ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಸಮಾಜದ ಸಮಾಜದ ಸಂಘದ ಕಚೇರಿ ಉದ್ಘಾಟನೆಗೆ ನಮ್ಮ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಬಂದು ಆಶೀರ್ವಾದ ನೀಡಿ ಅವರು ಅರಸಿವಾಗಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಚಿನ್ನಪ್ಪನವರು, ಶಾಂತಕುಮಾರ್ ಅವರು, ನಮ್ಮ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಮಕೃಷ್ಣಪ್ಪನವರು, ಇನ್ನೂ ಅನೇಕ ಮುಖಂಡರು, ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸರು, ಉಪಾಧ್ಯಕ್ಷರು, ಖಜಾಂಚಿಗಳು, ಹಾಗೂ ಈ ಸಂಘದ ಪದಾಧಿಕಾರಿಗಳಾದ ಸಿದ್ದಪ್ಪಣ್ಣವರು, ರವಿಕುಮಾರ್ ಅವರು, ಮೂರ್ತಿ ಅವರು, ಗಜೇಂದ್ರ, ರಮೇಶ್, ಶ್ರೀನಿವಾಸ್, ರವಿ ರವಿರವರು, ದಾಸಣ್ಣ, ಎಸ್ ಎಂ ನಾರಾಯಣ ಸ್ವಾಮಿ ಅವರು, ಇನ್ನೂ ಅನೇಕ ಇಪ್ಪತ್ತೊಂದು ಜನ ಪದಾಧಿಕಾರಿಗಳು ಮತ್ತು ನಮ್ಮ ಶಿಕ್ಷಕರು ನಮಗೆ ಯಾವತ್ತೂ ನಮ್ಮ ಬೆನ್ನಿಂದ ನಿಂತ್ಕೊಳ್ಳಂತಾರೋ, ನಮ್ಮ ಬೆನ್ನಿಂದ ನಿಂತ್ಕೊಂಡು ತಮ್ಮನ್ನ ತಳ್ಳರ್ತಾರೋ ಶಿಕ್ಷಕರು, ಯುವ ಮಿತ್ರರು, ಇಡೀ ತಾಲೂಕಿನ ಕೃಷ್ಣಪ್ಪನವರು ನಮ್ಮ ಮಿನಿಸ್ಟರ್, ಇಡೀ ತಾಲೂಕಿನ ಭೋವಿ ಸಮಾಜದ ಹಿರಿಯ ಮುಖಂಡರು, ಯುವ ಮುಖಂಡರು ಎಲ್ಲ ನಮ್ಮ ಜೊತೆ ನಿಂತದೆ. ಅವರಿಗೆಲ್ಲರದ್ದು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಹಾಗೂ ನಮ್ಮ ಉಪಾಧ್ಯಕ್ಷರು ಗೋಪಾಲಣ್ಣವರು, ಈಗ ಅವರಿಗೆ ವಯಸ್ಸಾಗಿದೆ ಅನ್ಸೋದಿಲ್ಲ, ಚಿರು ಚಿರು ಯುವಕರ ತರ ಕೆಲಸ ಮಾಡ್ತಾರೆ ಅಂತವ್ರು. ಇವರೆಲ್ಲ ಒಂದು ಸಹಕಾರ ಎಲ್ಲರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು, ವೈಯಕ್ತಿಕವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು.
News Karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.